ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಭಾಳ ದಿನ ಆಯಿತು ವಿಡಿಯೋನ ಮಾಡಿ. ನಾನು Meeshoದಲ್ಲಿ ಕೆಲವೊಂದು ಡ್ರೆಸ್ಗಳನ್ನು ತೊಗೊಂಡಿದ್ದೆ. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯಿತು. ಹಾಗೆ ಕಾಲೇಜ್ ಹುಡುಗಿಯರು ಇರ್ತಾರೆ ಅಲ್ವಾ, ಕೆಲವರು ಆಫೀಸ್ಗೆಲ್ಲ ಹೋಗ್ತಾರೆ ಇರ್ತಾರೆ ಅಲ್ವಾ, ಸೊ ಅವರಿಗೆಲ್ಲ ಯೂಸ್ ಆಗುತ್ತೆ ಈ ಡ್ರೆಸ್ಗಳೆಲ್ಲ ನೋಡಿದ್ರೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ನೀವು ಕೂಡ ತೊಗೋಬೋದು ಅಲ್ವಾ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಯಾವೆಲ್ಲ ಡ್ರೆಸ್ ತೊಗೊಂಡಿದ್ದೀನಿ, ಯಾವ ರೀತಿಯಲ್ಲಿ ಇವೆ, ಕ್ವಾಲಿಟಿ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಇವಾಗ ಯಾವೆಲ್ಲ ಡ್ರೆಸ್ ತೊಗೊಂಡಿದ್ದೆ ಅಂತ ನಿಮ್ಮ ಜೊತೆ ತೋರಿಸ್ತೀನಿ.
ಆನ್ಲೈನ್ ಶಾಪಿಂಗ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಕೆಲವೊಂದಲ್ಲಿ ಅಮೆಜಾನ್ ಅಥವಾ Meesho, ಫ್ಲಿಪ್ಕಾರ್ಟ್ ಎಲ್ಲನೂ ತೊಗೊಂಡಿರ್ತೀವಿ ಅಲ್ವಾ. ಕೆಲವೊಂದು ಕಡೆ ಏನಾಗಿರುತ್ತೆ ಅಂದರೆ ಬಟ್ಟೆ ಒಂದು ನಮೂನೆ ಇರುತ್ತೆ, ಹಾಗೆ ಅಲ್ಲಿ ತೋರಿಸ್ತಕ್ಕಂಥ ಡ್ರೆಸ್ ಕೂಡ ಆ ರೀತಿಯಲ್ಲಿ ಇರಲ್ಲ. ಹಾಗೆ ಕಲರ್ ಕೂಡ ಅಲ್ಲಿ ಬ್ರೈಟ್ ತೋರಿಸ್ತಾರೆ, ಇಲ್ಲಿ ಬಂದ ನಂತರ ಏನಾಗಿರುತ್ತೆ ಅಂದರೆ ಡಲ್ ಇರುತ್ತೆ. ಹಾಗಾಗಿ ಕೆಲವೊಂದು ನೋಡಿ ತೊಗೋಬೇಕು. ಈಗ ನಾನು Meeshoದಲ್ಲಿ ಕೆಲವೊಂದು ಡ್ರೆಸ್ಸನ್ನು ತೊಗೊಂಡಿದ್ದೆ ಅಲ್ವಾ, ಅಷ್ಟು ಕೂಡ ಚಂದವ. ಇದು ಮೊದಲನೇ ಡ್ರೆಸ್ಸ ಈ ರೀತಿಯಾಗಿ ಇತ್ತು. ಇದಕ್ಕೆ 800 ಸಮಥಿಂಗ. ಇದು ಯಾವ ಬಟ್ಟೆಯಪ್ಪ ಅಂತಂದ್ರೆ ಚೈನಾ ಸಿಲ್ಕ್ ಬರುತ್ತೆ ಅಲ್ವಾ, ಅದೇ ರೀತಿಯಲ್ಲಿ ಶೈನಿಂಗ್ ಇದೆ ಬಟ್ಟೆ ಕೂಡ. ಈ ರೀತಿಯಲ್ಲಿ ಮುಂದ್ಗಡೆ ವರ್ಕ್ ಕೂಡ ಬಂದದ, ಚಂದದ ವರ್ಕ್ ಕೂಡ ನೋಡಲಿಕ್ಕೆ ಚಂದ ಅನಿಸ್ತದ. ಹಾಗೆ ಹಾಕೊಂಡ್ರು ಕೂಡ ಅಷ್ಟೇ ಚಂದ ಅನಿಸ್ತದೆ. ಇದು ಆಫೀಸ್ಗೆ ಹೋಗುವಾಗ ಮತ್ತು ಕಾಲೇಜ್ಗೆಲ್ಲ ಹೋಗುವಾಗ ಹಾಕೊಂಡು ಹೋಗ್ಬೋದು, ಚಂದದ. ನಿಮ್ಗೆ ಇಷ್ಟ ಆದರೂ ನೀವು ಕೂಡ ತೊಗೋಬೋದು. ಈಗ ನೆಕ್ಸ್ಟ್ ಪ್ಯಾಂಟ್ ಕೂಡ ಅಷ್ಟೇ ಚಂದದ ನೋಡಲಿಕ್ಕೂ ಕೂಡ. ಈ ಟಾಪಿನ ಬಟ್ಟೆ ಯಾವ ರೀತಿ ಬಂದಿದೆಯಲ್ಲ ಅದೇ ರೀತಿಯಲ್ಲಿ ಪ್ಲೇನ್ ಇದೆ ಇದು. ಕೆಳಗಡೆ ಅಷ್ಟೇ ತೋಳಿಗೆ ಬಂದಿದೆ ಅಲ್ವಾ ಟಾಪ್ಗೆ, ಅದೇ ರೀತಿಯಲ್ಲಿ ಬಂದದ ಲೇಸ. ಸ್ಟ್ರಿಚೇಬಲ್ ಇದೆ ಪ್ಯಾಂಟ್ ಕೂಡ, ಚಂದ ನೋಡಲಿಕ್ಕೂ ಚಂದದ. ಈ ಡ್ರೆಸ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಡಲ್ ಬಂದದ ಅಂತ. ಅಲ್ಲಿ ಎಷ್ಟು ಬ್ರೈಟಾಗಿ ತೋರಿಸಿದಾರಲ್ವ, ಆ ರೀತಿಯಲ್ಲಿ ಇರಲ್ಲ ಟಾಪ್. ಅವು ಕೆಲವೊಂದು ನೋಡಿ ತೊಗೋಬೇಕಾಗ್ತದ ನಾವೇ. ಹಾಗೆ ವೇಲ್ ನೋಡಿ ಈ ರೀತಿಯಾಗಿ ಬಂದದ. ಹಾಕೊಂಡ್ರೆ ಡ್ರೆಸ್ ಹಾಕೊಂಡ್ರೆ ಅಂತೂ ಚಂದ ಕಾಣಿಸ್ತಂತ ಅದಕ್ಕೆ ಇಟ್ಕೊಂಡೆ ನಾನು ಕೂಡ. ನೋಡಿ ಯಾವ ರೀತಿ ಅನ್ನಿಸ್ತಾ ಇದೆ ಅಂತ ನೀವು ಕೂಡ ಹೇಳ್ರಿ ನಂಗೆ. ಇದು ವೇಲ್ ಈ ರೀತಿಯಾಗಿ ದೊಡ್ಡದಾಗಿ ಚಂದದ ವೇಲ್ ಕೂಡ ಈ ರೀತಿಯಾಗಿ ಬಂದದ. ಹಾಗೆ ಕೆಳಗೆ ಎರಡು, ಆ ಕಡೆ ಒಂದು ಈ ಕಡೆ ಒಂದು ಎರಡು ಡಜಲ್ಸ್ ಬಂದಿದೆ ನೋಡಿ. ಈ ರೀತಿಯಾಗಿ ಕಾಣಿಸುತ್ತೆ ಹಾಕೊಂಡ್ರೆ. ಎರಡನೇ ಡ್ರೆಸ್ಸ ಇದೆ ನೋಡ್ರಿ, ಪಿಂಕ್ ಕಲರ್ ಅದಿದು. ಅಲ್ಲಿ ನೋಡಿ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ, ಆದರೆ ಇಲ್ಲಿ ನೋಡ್ರಿ ಹೆಂಗೆ ಕಾಣುತ್ತಂದ್ರೆ ಡಲ್ಲಾಗಿ ಆದ ಕಲರ ಈ ರೀತಿಯಾಗಿ ಇರ್ತವೆ. ಹಾಕೊಂಡ್ರೆ ಚೆನ್ನಾಗಿ ಕಾಣಿಸ್ತದ, ಅದ್ರ ಕಲರ್ ಅಷ್ಟೇ ಡಲ್ ಆಗಿರ್ತದೆ. ಪ್ಯೂರ್ ಕಾಟನ್ ಅದ. ಈ ರೀತಿಯಾಗಿ ಡಿಸೈನ್ ಬಂದದ. ಒಳಗಡೆ ಹೂವು ಅಪ್ಲೆ ಗುಟ್ಟ ಬಂದವ. ಈ ರೀತಿ ತೋಳಿಗೆ ಮತ್ತು ನೆಕ್ಗೆ ಮುಂದ್ಗಡೆ ಈ ರೀತಿಯಾಗಿ ಬಂದದ. ಹಿಂದ್ಗಡೆ ಅಂತೂ ಪ್ಲೇನ್ ಇದೆ ಡ್ರೆಸ್, ಮುಂದ್ಗಡೆ ಈ ರೀತಿಯಾಗಿ ಫ್ಲವರ್ಸ್ ಮತ್ತು ಈ ರೀತಿಯಾಗಿ ಡಿಸೈನ್ ಬಂದದ. ಇದ್ರದ್ದು ಪ್ಯಾಂಟ್ ಕೂಡ ಪಿಂಕ್ ಕಲರ್, ಅದೇ ಕಲರ್ ಬಂದದ. ಹಾಗೆ ಎಲಾಸ್ಟಿಕ್ ಇದೆ, ಈ ರೀತಿಯಾಗಿ ಎಲಾಸ್ಟಿಕ್ ಕೂಡ ಬಂದದ. ಹಾಗೆ ಟಾಪ್ಗೆ ಯಾವ ರೀತಿ ತೋಳಿಗೆ ಬಂದದಲ್ಲ ಹಾಗೆ ಕಾಲ್ಗೂ ಕೂಡ ಇದೇ ರೀತಿಯಲ್ಲಿ ಬಂದದ, ಪ್ಯಾಂಟ್ಗೂ ಕೂಡ. ಹಾಗೆ ವೇಲ್ ಕೂಡ ಭಾಳ ಚಂದದ ವೇಲ.
ಲೇಸ್ ಅಪ್ಲೈ ಈ ರೀತಿಯಾಗಿ ಟಾಪ್ಗೆ ಬಂದಿದೆ ಅಲ್ಲ, ಹಾಗೆ ಬಂದದ ಇದು ಕೂಡ. ವೇಲಂತೂ ಭಾಳ ಚಂದದ, ಹಾಕ್ಕೊಂಡ್ರೆ ಚಂದ ಕಾಣಿಸ್ತದ, ದೊಡ್ಡದಾದ ವೇಲ್ ಕೂಡ. ನೀವು ಇಷ್ಟ ಆದರೆ ಇದನ್ನು ಕೂಡ ತೊಗೋಬೋದು. ಪ್ಯೂರ್ ಕಾಟನ್ ಅದ, ಆದರೆ ಒಗ್ದ ನಂತರ ಗೊತ್ತಾಗುತ್ತೆ ಕಲರ್ ಯಾವ ರೀತಿ ಇರುತ್ತೆ ಅಂತ. ಇಷ್ಟ ಆದರೆ ನೀವು ಕೂಡ ತಗೋರಿ. ಈ ರೀತಿಯಾಗಿ ಕಾಣಿಸ್ತದ. ನಾನು ಹಾಕ್ಕೊಂಡು ತೋರಿಸಿ ನೋಡಿರಿ, ನಿಮ್ಗೆ ಇಷ್ಟ ಆದರೆ ನೀವು ಕೂಡ ತಗೋರಿ. ಮೂರನೇ ಡ್ರೆಸ್ ಇದ ನೋಡ್ರಿ. ಇದು ಬ್ಲೂ ಕಲರಲ್ಲ ಅದ, ಅದರ ವೇಲ್ ಮಾತ್ರ ಮಲ್ಟಿ ಕಲರಲ್ಲ ಅದ. ಹಾಗೆ ಪ್ಯಾಂಟ್ ಕೂಡ ಬ್ಲೂ ಕಲರಲ್ಲೇ ಬಂದದ. ಇದು ಯಾವ ಬಟ್ಟೆ ಅಂದರೆ ಸಿಲ್ಕ್ ಬಟ್ಟೆಯಲ್ಲೇ, ಕಾಟನ್ ಸಿಲ್ಕ್ ಇದೆ ಇದು. ಇದು ಕೂಡ ಭಾಳ ಚಂದದ, ಹಾಕೊಂಡ್ರೆ ಭಾಳ ಚಂದ ಕಾಣಿಸ್ತದ. ಈಗ ಮೊದಲಿಗೆ ಟಾಪ್ ನೋಡ್ರಿ, ಈ ರೀತಿಯಾಗಿ ಬಂದದ. ಈ ರೀತಿಯಾಗಿ ಮುಂದ್ಗಡೆ ಗೋಲ್ಡನ್ ಕಲರ್ ಇದೆ ಇದು. ವರ್ಕ್ ಎಲ್ಲನೂ ಕೂಡ ಗೋಲ್ಡನ್ ಕಲರಲ್ಲಿಯೇ ಬಂದದ. ಈ ರೀತಿಯಾಗಿ ಗೋಲ್ಡನ್ ಕಲರ ವರ್ಕ್ ಬಂದದ. ತೋಳು ಕೂಡ ಪ್ಯಾಂಟ್ಗೆಲ್ಲ ಯಾವ ರೀತಿ ಬಂದಿದೆ ಅಲ್ಲ, ಹಾಗೆ ಮುಂದ್ಗಡೆ ತೋಳಿಗೂ ಕೂಡ ಅದೇ ರೀತಿಯಾಗಿ ಬಂದದ. ಈ ರೀತಿಯಾಗಿ ಚಂದದ, ಹಾಕೊಂಡ್ರೆ ಚಂದ ಕಾಣಿಸ್ತದ. ವೇಲೆ ಇದ್ರದ್ದು ಚಂದದ, ಹಾಗಾಗಿ ಹಾಕೊಂಡ್ರೆ ಡ್ರೆಸ್ ಹಾಕೊಂಡ್ರು ಕೂಡ ಅಟ್ರ್ಯಾಕ್ಷನ್ ಅನಿಸುತ್ತೆ. ಅದಕ್ಕೆ ಇದೊಂದು ತೊಗೊಂಡಿದ್ದೀನಿ ನಾನು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜನ್ನು ಆರ್ಡ್ರ್ ಮಾಡಿಕೊಂಡು ತೊಗೋಬೋದು. ಇದು ಪ್ಯಾಂಟ ಸ್ಟ್ರಿಚೇಬಲ್ ಇದೆ ಪ್ಯಾಂಟ್ ಕೂಡ, ಪ್ಲೇನ್ ಪ್ಯಾಂಟ್ ಇದೆ. ವರ್ಕ್ ಈ ರೀತಿಯಾಗಿ ಕೆಳಗಡೆ ಬಂದದ. Meeshoದಲ್ಲಿ ಯಾವ ರೀತಿ ಬರ್ತಾವ ಅಂತಂದ್ರೆ ಕೆಲವೊಂದು ಸರಿ ಸರಿಯಾಗಿ ಬರ್ತಾವೆ ಡ್ರೆಸ್ಗಳು, ಕೆಲವೊಂದು ಸರಿ ಸರಿ ಬರಲ್ಲ. ರಿಟರ್ನ್ ಪಾಲಿಸಿನೂ ಇರ್ತದಲ್ಲ, ಹಾಗಾಗಿ ರಿಟರ್ನ್ ಮಾಡಿಕೊಂಡು ಮತ್ತೆ ನೀವು ಆರ್ಡ್ರ್ ಮಾಡಿಕೊಂಡು ಬೇಕಾಗೂ ತೊಗೋಬೋದು. ಈ ರೀತಿಯಾಗಿ ವೇಲ್ ಬಂದದ. ಇದು ವೇಲ ಸಿಲ್ಕಲ್ಲಿದೆ, ಶೈನಿಂಗ್ ಇದೆ. ಈ ರೀತಿಯಾಗಿ ಎರಡು, ಆ ಕಡೆ ಒಂದು ಈ ಕಡೆ ಒಂದು ಡಸಲ್ಸ್ ಬಂದಿದೆ ನೋಡಿರಿ. ಹಾಕೊಂಡ್ರೆ ಈ ರೀತಿಯಾಗಿ ಕಾಣ್ತದ ವೇಲ. ನಾನು ಹಾಕೊಂಡಿರೋ ಡ್ರೆಸ್ಸು ಕೂಡ ಮ್ಯಾಚ್ ಆಗ್ತದೆ ನೋಡಿರಿ. ನಿಮಗೆ ಇನ್ನೂ ಡ್ರೆಸ್ ಇತ್ತು ಅಂತಂದರೆ ಮ್ಯಾಚ್ ಕೂಡ ಮಾಡಿ ವೇಲನ್ನು ಹಾಕೋಬೋದು. ಈ ಡ್ರೆಸ್ಗಳಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತಂತ ನಂಗೆ ಕಮೆಂಟ್ನಲ್ಲಿ ಹೇಳ್ರಿ. ನಾನು ಈ ಡ್ರೆಸ್ನು ಕೂಡ ಹಾಕೊಂಡು ತೋರಿಸಿದ್ದೀನಿ ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಇಷ್ಟ ಆದರೆ ನೀವು ಕೂಡ ತಗೋರಿ. ಮತ್ತು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.